ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ಒಂದು ಪ್ರಾಂಕ್ ವಿಡಿಯೋ ಐತೆ ನೋಡ್ರಿ. ಇದ್ರಾಗ ನಾ ತೋರಿಸ್ತೇನೆ ರೀ. ಏನಂದ್ರೆ ನಮ್ಮ ಮನೆಗೆ ಮೊನ್ನೆ ಕ್ಲೀನ್ ಮಾಡಕ್ಕೆ ಬಂದೇವಲ್ಲ ರೀ ಕವಿತಾ, ಮ್ಯಾಗೆಲ್ಲ ಧೂಳ ಹತ್ತಿ ಅಂದ್ರೆ ಅದು ಸ್ಟೆಪ್ ಮ್ಯಾಗ ಪೂರ್ತಿ ಎಲ್ಲ ಹತ್ತೈತೆ ರೀ. ಧೂಳು ಎಲ್ಲ ಹೊಡಳೆಲ್ಲ ಸ್ವಚ್ಛ ಮಾಡಿಳು. ಅದಕ್ಕಾಗಿ ಯಜಮಾನ್ರಕ್ಕಿ ಅವತ್ತಿನ ಪಗಾರ 50 ಅಂದ್ರೆ 500 ರೂಪಾಯಿ ಕೊಟ್ಟಿದ್ರು. ನಾನು ಆಕಿಗೆ ಫಸ್ಟ್ ಎಷ್ಟು ಪೇಮೆಂಟ್ ಕೊಡಲಿ ಅಂತ ಕೇರ್ ಆಕಿ ಹೇಳಿಲ್ಲ. ನೀವು ಎಷ್ಟು ಕೊಡ್ತೀರಿ ಕೊಡಿ ಅಕ್ಕ ಅಂತಂದರು. ನಮ್ಮ ಮನ್ಯಾನ ಎಲ್ಲ ಊಟ ಕೊಟ್ಟ, ನಾಷ್ಟ ಕೊಟ್ಟ. ನಾ ಆಕಿಗೆ ಯಜಮಾನ್ರು 500 ರೂಪಾಯಿ ಕೊಟ್ಟಿದ್ರು. ಅದಕ್ಕೆ ನಾನು ಫಸ್ಟ್ ಆಕಿಗೆ 100 ರೂಪಾಯಿ ಕೊಟ್ನಿ. ನೀವು ಎಷ್ಟು ಕೊಡ್ತೀರಿ ಕೊಡಿ ಅಕ್ಕ ಅಂತ 100 ರೂಪಾಯಿನ ತೊಗೊಂಡ್ಲು. ಆದ್ರೆ 500 ರೂಪಾಯಿ ಆಮೇಲೆ ಕೊಟ್ಟನ. ಪೂರ್ತಿ ವಿಡಿಯೋ ಐತೆ ನೋಡಿರಿ.
ಮ್ಯಾಗ ದೀಪ ಇಲ್ಲ ಕರೆ ರೀ. ಆದರೂ ಏನು ಮಾಡತ್ತೇವೆ ಅಂದ್ರೆ ಮಾನವಮಿ ಸಂಬಂಧ ಸ್ವಚ್ಛ ಮಾಡತ್ತೀವಿ. ನನ್ಗೆ ಭಾಳ ಅಗ್ದಿ ಹೀಟ್ ಅಂದ್ರೆ ನಾನು ಮೆತ್ತೆ ನೀರು ರೀ, ಆನಂತರ ಅಜ್ವಾನ, ಈ ಬಡೆ ಸೊಪ್ಪು ಎಲ್ಲಾನು ಬೆಳಿಗ್ಗೆ ಎದ್ದು ಕುಡಿದ ಏನಂದ್ರೆ ಭಾಳ ಫುಲ್ ಪಿಗ್ಮೆಂಟೇಷನ್ ಭಾಳ ಆಗತೈತ್ರಿ. ಹಾಗಾಗಿ ನಾ ಇಲ್ಲೇ ಒಂದು ಏನಂತಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಒಂದು ಜೆಲ್ ತರ್ಸ್ಕೊಂಡನು. ಅದೇನಂತಂದ್ರೆ ಸನ್ಸ್ಕ್ರೀನ್ ಅಂತ ಹೇಳಿ ಅದನ್ನು ಹಚ್ಚಾದಾಗಿಂದ ಮುಖ ಒಂದು ಸ್ವಲ್ಪ ಗ್ಲೋ ಬರತೈತ್ರಿ. ನಿಮಗೂ ಅದು ಬೇಕಂತಂದ್ರೆ ತೋರಿಸ್ತೇನೆ ನೋಡ್ರಿ, ಇಲ್ಲೇ ಐತಿ. ಯಾಕಂತಂದ್ರೆ ನಾವು ಈಗ ಇದ್ರಾಗದು ಪ್ರೋಟೀನ್ ಪೌಡ್ರ್ ಅಂಥದ್ದು ಇಂಥದ್ದು ಅಂತೇಳಿ ಯೂಟ್ಯೂಬ್ನ್ಯಾಗ ಫೇಸ್ಬುಕ್ನ್ಯಾಗ ಎಲ್ಲ ತೋರಿಸ್ತಿರ್ತಾರೆ, ಇನ್ಸ್ಟಾಗ್ರಾಮ್ನಾಗದು. ಆದ್ರೆ ಅವ್ರು ಅಂತೇಳಿ ತೊಗೋಕೆ ಹೋದ್ರೆ ಎಷ್ಟೆಷ್ಟು ಹೇಳ್ತಾರೆ ರೊಕ್ಕ ಹೇಳ್ರಿ. ಒಬ್ರು ಕ್ರೀಮ್ನ ಫೋನ್ ಹಚ್ಚಿ ಕೇರ ಒಂದೇನೋ ಇದಂತ್ರಿ, ಸನ್ಸ್ಕ್ರೀನ್ಗೆ 600 ಅಂತ್ರಿ, ಪ್ರೋಟೀನ್ ಪೌಡರ್ಗೆ 1500 ಅಂತ ಹೀಗೆಲ್ಲ ಹೇಳ್ತಾರೆ ರೇಟ. ಮತ್ತು ಅಕಸ್ಮಾತ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಇದ್ದಾರದು ಹಂಗೆ ತೊಗೋಕೆ ಏನಾಕತ್ತೆ ಹೇಳ್ರಿ. ಅಗದಿ ಭಾಳ ತಮ್ಮ ಪ್ರಾಫಿಟ್ ಅಷ್ಟೇ ನೋಡಬಾರ್ದು. ಮತ್ತು ಇನ್ನೊಂದು ಏನಂದ್ರೆ ನಾನು ಜೋಳದ ನುಚ್ಚನ್ನು ಇಲ್ಲೊಬ್ರು ತೊಗೋತಾರ ಅಂಟಿ ರೀ, ನಾ ನಮ್ಮ ಮನೆಯೊಳಗೆ ಮಾಡಿಕೊಟ್ಟಿರ್ತಾನು. ನಿಮಗೂ ಏನಾರ ಬೇಕಂತಂದ್ರೆ ನಂಗೆ ಕಾಮೆಂಟ್ ಮಾಡಿರಿ ಬೇಕಂತ ಹೇಳಿ. ಆಮೇಲೆ ನನ್ನ ನಂಬರ್ ಕೊಡ್ತೇನೆ ನಿಮ್ಗೆ, ನೀವು ಕಾಂಟ್ಯಾಕ್ಟ್ ಮಾಡಂತ ರೀ. ಯಾವ ಕ್ರೀಮ್ ಅನ್ನೋದನ್ನು ತೋರಿಸ್ತೇನೆ ನೋಡ್ರಿ ಈಗ.
ಇದು ಸನ್ಸ್ಕ್ರೀನ್ ಐತ್ರಿ. ಇಲ್ಲಿ ಫ್ಲಿಪ್ಕಾರ್ಟ್ ಒಳಗೆ ತೊಗೋಬೋದು ನೋಡ್ರಿ. ಏನಂತಂದ್ರೆ ಹೈಪರ್ ಪಿಗ್ಮೆಂಟೇಷನ್ ಇದು ಪೈನಾಪಲ್ ಇದ್ರದಿಂದ ಆಗೈತಂತ್ರಿ. ಆದಷ್ಟು ಅಂದ್ರೆ ಅನಾನಸ್ ರೀ, ಕನ್ನಡದಾಗ ಹೇಳ್ಬೇಕಂದ್ರೆ ಅನಾನಸಿಂದ ಆಗೈತಂತೆ. ನೀವು ಕೂಡ ಏನಂತಂದ್ರೆ 217, 253 ರೂಪಾಯಿ ತೊಗೊಂಡಾರ ನೋಡ್ರಿ. ನಿಮ್ಗೆ ಕೂಡ ಬೇಕಂತಂದ್ರೆ ಕಾಮೆಂಟ್ ಮಾಡಿರಿ, ಲಿಂಕನ್ನು ಕಳಿಸ್ತೇನೆ. ಇದ್ರ ಮ್ಯಾಗ ರೇಟ್ ಎಷ್ಟೈತಿ? 500 ಐತಿ. ಆದ್ರೆ ನಾವು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡನ್ರಿ, ಇದಕ್ಕೆ 253 ರೂಪಾಯಿ ತೊಗೊಂಡಾರ ನೋಡ್ರಿ. ನೀವು ಕೂಡ ತಗೋರಿ. ಈಗ ಬೇಕಾದ್ರೆ ಸ್ಕ್ರೀನ್ ಕಾರ್ಟ್ ಹೊಡ್ಕೋರಿ. ಸ್ಕ್ರೀನ್ ಕಾರ್ಟ್ ಹೊಡ್ಕೊಂಡಂತಂದ್ರೆ ನಿಮ್ಗೆ ಏನಾಕತಿ, ನೀವು ಬೇಕಾದ್ರೆ ನಾ ಲಿಂಕ್ ಕಳಿಸ್ಲಿಲ್ಲ ಅಂದರೂ ಇದ್ರಾಗ ನೋಡ್ಕೊರಿ, ಫ್ಲಿಪ್ಕಾರ್ಟ್ ಒಳಗೆ ನೋಡ್ಕೊರಿ, ಬರ್ತೈತಿ. ಅದ್ರೊಳಗೆ ನೀವು ಈ ಒಂದು ಕ್ರೀಮನ್ನು ತಗೋರಿ, ಸನ್ಸ್ಕ್ರೀನ್ ಕ್ರೀಮನ್ನು ನೋಡಿರಿ, ಮಸ್ತ್ ಐತ್ರಿ. ಮತ್ತು.
ನಮಸ್ಕಾರ ಎಲ್ಲರಿಗೂ. ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ ರೀ. ಇವತ್ತಿನ ವ್ಲಾಗ್ ಹೆಂಗಿರ್ತದೆ ಅಂತ ಹೇಳಿ ನೋಡ್ಕೊಂಬರ್ರಿ. ಅದೇ ರೀತಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಏನು ಮಾಡೋದಂತ ತೋರಿಸ್ತಾನೆ ನೋಡ್ರಿ.
ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತಿನ ಒಂದು ಏನಂತಂದ್ರೆ ಲಾಗ್ನ್ಯಾಗ ನಾ ಇಲ್ಲೇ ಮೆಣಸಿನ್ಕಾಯಿ ಅಂದ್ರೆ ಒಣ ಮೆಣಸಿನ್ಕಾಯನ್ನು ಬಳಸಿ, ಅಂದ್ರೆ ಖಾರ ಪುಡಿ ಹಾಕೋಕ್ಕಿಲ್ಲ, ಪೂರ್ತಿ ಏನಂತಂದ್ರೆ ಒಣ ಮೆಣಸಿನ್ಕಾಯಿ ಅಷ್ಟೇ ಹಾಕಿ ಚುರ್ಮುರಿ ಮಾಡತ್ತನು. ನೀವು ಕೂಡ ಈ ಒಂದು ರೆಸಿಪಿಯನ್ನು ಮನ್ಯಾಗ ಟ್ರೈ ಮಾಡಿರಿ. ಮತ್ತು ಏನಂತಂದ್ರೆ ನೀವು ಡಯಟ್ ಮಾಡೋರಿದ್ರಂತೂ ಅಗದಿ ರೆಸಿಪಿ ಇರ್ತದಲ್ಲ ರೀ, ನಿಮಗೆ ಅನುಕೂಲ ಆಕತ್ತೆ ಅಂತ ಹೇಳ್ಬೋದು ರೀ. ಯಾಕಂತಂದ್ರೆ ಕಡಿಮೆ ಎಣ್ಣೆ ಬಳಸಿ ನೋಡಿರಿ, ನಾನು ಎಣ್ಣೆಯನ್ನು ಭಾಳ ಹಾಕಿದ್ನಿ. ಆಮೇಲೆ ತೆಗೆದು ನೋಡಿರಿ, ನಿಮಗೆ ಎಣ್ಣೆ ತೆಗೆದು ಕೂಡ ತೋರಿಸ್ತಾನೆ. ಭಾಳ ಎಣ್ಣೆ ಹಾಕಿದ್ಕು ತೆಗೆದ ಒಂದು ಸ್ವಲ್ಪ ಶೇಂಗಾಕಾಳು ಒಂದು ಸ್ವಲ್ಪ ಫ್ರೈ ಆದ ನಂತರ ಎಣ್ಣೆ ಎಲ್ಲ ತೆಗೆದ ನೋಡಿರಿ, ತೆಗೆದ ನೋಡಿರಿ ಎಣ್ಣೆ. ಆಮೇಲೆ ಒಣ ಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ, ಸಣ್ಣ ಸಣ್ಣ ಇದ್ದಿರುವ ಅವನ್ನ ನಾವು ಕ್ರಿಸ್ಪಿ ಆಗುವಂಗೆ ಹುರ್ಕೋಬೇಕು. ಅದು ಏನು ಶೇಂಗಾಕಾಯಿ ಹುರಿದವಲ್ಲ ಅದ್ರ ಒಂದೊಂದು ಸ್ವಲ್ಪ ಅವನ್ನ ಫ್ರೈ ಮಾಡ್ಕೋಬೇಕು. ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆ ಕುಟ್ಟಿಟ್ಟಿದ್ನಿ, ಅದನ್ನು ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ನಾ ಇಲ್ಲೇ ಏನಂತಂದ್ರೆ ಈ ಒಂದು ಚುರ್ಮರಿ ಭಾಳ ಕ್ರಿಸ್ಪಿ ಆಗಿದಾವು. ಹೆಂಗಂದ್ರೆ ಭಾಳ ಕುರುಮ್ ಕುರುಮ್ ಅದಾವೆ ರೀ. ಇಲ್ಲಿ ಒಬ್ಬ ಅಜ್ಜ ಮಾರಕ್ಕೆ ಬಂದಿರ್ತಾನೆ, ಅವ್ನ ಕಡೆ ಒಂದು ಒಂದು ವಾರಕ್ಕೆ 2-3 ಸೇರಷ್ಟು ನಾ ಚುರ್ಮರಿಯನ್ನು ತೊಗೊಂಡಿರ್ತಾನೆ. ಅಕಸ್ಮಾತ್ ನಮಗೆ ಚುರ್ಮರಿ ತಿನ್ಬೇಕು ಅನಿಸಿದಾಗ ಸಾಯಂಕಾಲ ಟೈಮಿಗೆ ಈ ಥರ ಚುರ್ಮರಿಯನ್ನು ಮಾಡ್ಕೊಂಡಿರ್ತಾರೆ ನೋಡ್ರಿ. ನಾವು ಕಡಿಮೆ ಎಣ್ಣೆ ಹಾಕಿ ಈ ಥರ ಚುರ್ಮರಿ. ಇದಕ್ಕೆ ನೀವು ಸೇವ ಅಂದ್ರೆ ಕರ್ದಾನಿ ಅಥವಾ ಅದನ್ನು ಇದನ್ನು ಬಜ್ಜಿದು ಏನೂ ಬೇಡ ರೀ. ಯಾಕಂತಂದ್ರೆ ಚಾದೊಳಗೆ ಅಗದಿ ಮಸ್ತ್ ಆಗ್ತಾವೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಹೇಳ್ರಿ. ಆಗಲೇ ನಾನು ಫಸ್ಟ್ನೇ ವಿಡಿಯೋನ ಹೇಳತ್ತೀನಲ್ಲ ರೀ, ಕವಿತಾ ಅಂಥೇಳಿ. ಆಕೆ ಮೊನ್ನೆ ನಮ್ಮ ಮನೆಗೆ ಧೂಳ ಹೊಡ್ಯಾಕೆ ಬಂದಿಳಲ್ಲ ರೀ ಕ್ಲೀನ್ ಮಾಡಕ್ಕೆ. ಪಾಪ ಎಷ್ಟು 11 ಗಂಟೆಯಿಂದ ಚಾಲೂ ಮಾಡ್ಯಾಳ ಕರೆ ರೀ. ಆದ್ರೆ ಆಕಿ ಹೋಗುದು ರಾತ್ರಿ 7:30 8 ಗಂಟೆ ಯಾಕೆ ಬಂದಿತ್ತು. ಅಟೋ ಮಟಾನು ಕೆಲಸ ಮಾಡ್ಯಾಳ ರೀ. ಒಂದು ಸ್ವಲ್ಪ ಊಟದ ಟೈಮ್ದಾಗ ಅಷ್ಟೇ ರೆಸ್ಟ್ ತೊಗೊಂಡಾಳ ರೀ. ಇಲ್ಲ ಅಂದ್ರೆ ಪಾಪ ಕಂಟಿನ್ಯೂ ಕೆಲಸ ಮಾಡ್ಯಾಳ. ಅದಕ್ಕೆ ಈಗ ಮತ್ತೆ ಆಕೆ ಅಜ್ಜಿನ ಜಳಕ ಮಾಡ್ಸಕ್ಕೆ ಬಂದಳು. ಅದಕ್ಕೆ ಈಗ ನೋಡಿರಿ ಏನಂತಂದ್ರೆ ಆಕಿದ ವಿಡಿಯೋನ ಪೂರ್ತಿ ತೋರಿಸ್ತಾರೆ ನೋಡ್ರಿ ನಿಮಗೆ.
ಹಾಂ, ಇಷ್ಟ ಇಷ್ಟ ಅನ್ನೋಲ್ಲ ನೀನು ನಾವು ಬಾಯಲ್ಲಿ ಹೇಳ್ತಾನೆ, ನಾ ಕೊಡ್ತಾನೆ ಹಿಂಗೆ. ಎಸ್ ಸುಮ್ಮನೆ ನೀನು ಅದನ್ನ ಕವಿತಾ ಸಾಮಾನ್ಯಪ್ಪ ನಿಂಗೆ ಇಷ್ಟು ರೊಕ್ಕ ಕೊಟ್ಟಾರ ನೋಡದ. ಇಷ್ಟ ಇರಲಿ ಕರೆನಾ?
ಕರೆನೆ ಇಷ್ಟ.
ಸುಳ್ಳಲ್ಲ ತಗೋ, ಇಷ್ಟು ತಗೋ. ಇದರಿಂದ ಮತ್ತು ನಮ್ಗೆ ಅರ್ಬಿದು ವಾಶ್ ಮಾಡೋಕೆ ಬರ್ತಿಲ್ಲ, ಅವಾಗದು ನಡಿತೈತೆ. ನಂತರ ಇಲ್ಲೇ ಇದು ಆಟೋ ಕಾಲೇಜಿಗೆ ಇಲ್ಲೇ ಇಟ್ಕೋ, ಇಲ್ಲಿ ನಾ ಕೈ ಅಲ್ಲಿ ತೆಗೆದಿಡ, ಹಿಂದಡೆ ಹೂವು ತಗೊಂತೆ. ಕೊಟ್ಟನ್ ತಗೋರಿ, ಕೊಟ್ಟನ್ ಕೊಟ್ಟ ನಾ ಯಾಕೆ ಇಟ್ಕೊಲ್ ತಗೋರಿ. ಕವಿತಾ ಚಾ ಕುಡಿ ಬಾ.
ಫೋನ್ ಇಲ್ಲೇ ಇಲ್ಲ, ನಾ ಹೊರಗೆ.
ಎಸ್ ಎಸ್, ನಿಮ್ಮ ಅಜ್ಜಿಗಟ್ ಕೊಡೋವ ಮೊದಲ, ನಿಮ್ಮ ಮೇಡಮ್ಗೆ, ಆಮೇಲೆ ಹಿಂಗಂಟ. ಊಟ ಮಾಡ್ತೀನ ಕವಿತಾ?
ಪಾಪ ನೋಡ್ರಿ, ಪೇಮೆಂಟ್ ಅಷ್ಟ ಕೊಡ್ರಿ ಇಷ್ಟ ಕೊಡ್ರಿ ಅನ್ನೋದಿಲ್ಲ ರೀ ಆಕಿ. ನೀವು 100 ರೂಪಾಯಿ ಕೊಟ್ಟರು ತೊಗೋತಾರಂತಲ್ಲ ಪಾಪ ರೀ. ಅದಕ್ಕೆ ಇಲ್ಲೇ ನೋಡ್ರಿ ಈಗ. ಹಾಂ, ಚುಮ್ಮರಿ ಕೊಟ್ಟಿದ್ದೀನಿ ಕವಿತಾ ಈಗ. ಆ ಹುಳ್ಳಿ ಕಾಳು ಕವಿತಾ ತಗೋ ಬಚ್ಚ ಕವಿತಾ. ಏನು ಹುಳ್ಳಿ ಕಾಳು ತಿಂದಿದ್ದೀನಿ, ತಿನ್ಬಾರ್ದಂಗ.
ಅವ್ನು ತಿಂದಿದ್ ಕೇಕ ಓಡಾಡ್ದ.
ಬರೋದಿಲ್ಲ ಇದು. ಆನಂತರ ಹಿಂದೆ ಚಲೋ ಬರ್ತೈತೆ, ಈ ಕಡೆ ಫ್ರಂಟ ಚಲೋ ಬರಲ್ಲ, ಬ್ಯಾಕ್ ಚಲೋ ಬರ್ತೈತೆ. ಅಲ್ಲೇ ತೆಳಗೈತಿಲ್ಲ ಕವಿತಾ. ಕವಿತಾ, ಎಲ್ಲಾರ್ಗು ಮನ್ಯಾಗ ಇಟ್ಕೋಕ್ ಇರ್ತಾರ ಅಲ್ವಾ? ಈರ್ ಈರ್ ಅಂತಿರ್ತಾರ. ಈರ್ ಈರ್ ಅಂದ್ರ ಹಿಂಗ ಓಡಾರ್ ಇರ್ತಾರ. ನಾವ್ ಇಟ್ಕೊಲ್ ಇಟ್ಕೊಲ್ ಅಂತಿರ್ತಾವ, ಅವ್ರ ಪಾಪ ಹೋಗಕ್ ಜಾಗ ಇರಲ್ಲ. ಈಕೀಗ ಅಲ್ಲಿ ಆಕಿ ಮನಿ ಐತಂತ ಅದಕ್ಕೆ ಹೊಕ್ಕನ್ ಹೊಕ್ಕನ್ ಅಂತಿರ್ತಾಳ ಅಲ್ಲಿ.
ಇಲ್ಲವ.
ಹ್ಞೂ, ಅದ ಹೊಕ್ಕನ್ ಹೊಕ್ಕನ್ ಏವ. ಆ ನಮ್ಮ ಸಬನ ಮ್ಯಾಗ ಹೋದಲು ಅಲ್ಲೂ ಅಲ್ಲೂ ಅಲ್ಲಿ ಬಂದು ನಿಂದಿರ್ತಾಳ. ಟಾಯ್ಲೆಟ್ ಹೋದ್ರು ಅಲ್ಲೇ, ಬಾತ್ರೂಮ್ ಹೋದ್ರು ಅಲ್ಲೇ. ಅಲ್ಲಿ ಮರುದು ಸೌಂಡ್ ಕೇಳಿಸಿದಾಗೆ ತೆಳಗ್ ಕಳಸ್, ತೆಳಗ್ ಕಳಸ್, ತೆಳಗ್ ಒಟ್ಟ ಕಳಸ್ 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 ಹೋಗುವ ಆಕಿದಾರ ಆಗಿ ಹೋಗ್ಯಾರ ಬರ್ಲಿ. ಎಷ್ಟು ದಿನ ಹೊಕ್ಕಳ ಹೋಗಿ.
ಮತ್ತೆ ಇದನ್ನ ಬರ್ದಿಲ್ವ ನಾ ಬರಲ್ಲ ಬರಲ್ಲ. ದೇವ್ರಕ ಒಂದಿನ ಹೊಕ್ಕನ, ಮತ್ತೆ ದೇವಪುರದ ಎದ್ದರಾಗ ಎದ್ದ ಹೊಂಗದಾಗ 3 ದಿನ 2 ದಿನ ಇರ್ತಾನೆ.
2 ದಿನ ಇರ್ತೀರ್ ಜೀಲ ಇದ್ದಾಗ ಐತ್ ಕೈತಾ ಆಕಿಗೆ ಫುಲ್ಲ ಹಸ್ ಹಕ್ಕಿ ಹಂಗ ಹಾರಾಡಕಲ್ಲ. ಹೋಲ್ ಹೋಲ್, 2 ದಿನ ಹಾರಾಡ್ತಾ ಹಾರಾಡ್ ಬರ್ಲಿ.
ಖುಷಿ ಆಗೈತೆ.
ಹಂಗಲ್ಲ ಕವಿತಾ, ಆಕಿ ಹರಿಯಾಗಿಂದ ಯಾವಾಗ ಕವಿತಾ ಬರ್ತಾ, ಯಾವಾಗ ಜಳಕ ಮಾಡಿಸ್ತಾಳ, ಯಾವಾಗ ಕಳಿಸ್ತಾ ನೋಡಲ್ಲಿ ಖುಷಿಯಾಗ ನೋಡಲ್ಲಿ.
ಗಾಡಿ ಕಾಯಕತ್ತ ಬಿಡಕ.
ಗಂಡ ಮನೆಯಿಂದ ತವ್ರ ಮನೆ ಹೊಂಟಿರ್ತಾರಲ್ಲ ಹಂಗಾಗ.
ಹೌದಣ್ಣ.
ಇದ ಮನೆಗೆ
ಯಾವಾಗ ನಾ ಹಿಂದಾಡ್ಸಿ ಕಬ್ಬರ್ ಮತ್ತೆ ಅಡ್ಡಾಡ್ದಾಗೈತೆ, ನೀ ಹೋಗಿ ಕುಂಡ್ರಕಿ.
ನನ್ನ ಮನೆ ನಾ ಹೊಕ್ಕ.
ನನಗ್ ಗೊತ್ತಿಲ್ಲ ಮೊದ್ಲ ಆತಾಗ ಎಲ್ಲಿ ಅನ್ನೋದ.
ಫ್ರೆಂಡ್ಸ, ಇಲ್ಲೇ ನೋಡ್ರಿ ವಿಡಿಯೋ ನಿಮಗೆ ಏನಂತಂದ್ರೆ ರೀ ಕಟ್ ಕಟ್ ತೋರ್ಸೇನು. ಆದ್ರೆ ಏನಂತಂದ್ರೆ ಇಲ್ಲೇ ನಮ್ಮ ಅಜ್ಜಿ ರೀ ಆ ಕೆಳಗಿನ ಮನೆಗೆ ಹೋಗ್ಕನಂತ ಅಂತಾಳು. ಇಲ್ಲಿ ನಮ್ಮ ಮನ್ಯಾಗ ಒಟ್ಟು ಟೈಮ್ ಪಾಸ್ ಆಗವತ್ತಂತ್ರಿ ಆಕಿಗೆ. ಅದಕ್ಕಾಗಿ ಅಲ್ಲಿ ಹೊಕ್ಕೇನು ಹೊಕ್ಕನಂತ ನಿಂತಾಳು. ನಾವು ಬೇಡ, ಮಳೆ ಹತ್ತೈತಿ, ಬೇಡ ಹೋಗಬೇಡ ಈಗ ಅಂತಂದ್ರು ರೀ. ನಮ್ಮ ಯಜಮಾನ್ರು ಎಲ್ಲಿ ಹೊಕ್ಕಾರಲ್ರಿ ಅಂದ್ರೆ ಅವ್ರು ಬಂದ್ರಲ್ಲೋ ರೀ, ಹೊರಗಡೆ ಹೋಗಿರ್ತಾರೆ, ಬಂದ್ರಲ್ಲೋ ರೀ, ವಾಶ್ರೂಮ್ ಹೋದ್ರೆ ಅಲ್ಲೂ ಬರ್ತಾಳೆ ರೀ, ಬಾತ್ರೂಮ್ ಹೋದ್ರೆ ಅಲ್ಲೂ ನನ್ನ ಕಳಿಸಿ ಬರ್ಬಾಯಪ್ಪ, ಆಟೋ ತೊಗೊಂಬರ್ಬಾ, ಕಳಿಸಿ ಬರ್ಬಾ, ಹಿಂಗೆ ಚಾಲು ಮಾಡಿಬಿಡ್ತಾಳೆ. ಅದಕ್ಕೆ ಏಕ ಗಂಟು ಬೀಳೋದಕ್ಕೆ ನಾವು ಇವತ್ತು ಆಕಿನ ಅಜ್ಜಿನ ತೆಳಗಿನ ಮನೆ ಕಳ್ಸಾತಿದ್ದು ರೀ. ಅದಕ್ಕೆ ನಗಾತಿಲ್ಲ ನೋಡ್ರಿ ಹೆಂಗೆ ನಗಾತಾಳ ಅಜ್ಜಿ. ಅಂದ್ರೆ ಒಂದು ಸ್ವಲ್ಪ ಏಜ್ ಆದವ್ರಿಗೆ ಏನಾಕತ್ರಿ, ಒಂದೇ ಜಾಗದಾಗ ಇರಾಕ ಅವ್ರು ಇಷ್ಟಪಡೋದಿಲ್ಲ ರೀ. ಹಾಗಾಗಿ ಆಕೆ ಮೊದಲು ನಮ್ಮ ಮನ್ಯಾಗ ಇರ್ತಿರ್ಕಿಲ್ಲ ರೀ.